ಎಲ್ಲರಿಗೂ ನಮಸ್ಕಾರ. ಕನ್ನಡ ಸಾಹಿತ್ಯ ಚರಿತ್ರೆಯ ತರಗತಿಗೆ ತಮ್ಮೆಲ್ಲರಿಗೂ ತುಂಬು ಹೃದಯದ ಸ್ವಾಗತ. ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಪ್ರಾಚೀನ ಕನ್ನಡ ಸಾಹಿತ್ಯ ರೂಪಗಳನ್ನು ಈ ತರಗತಿಯಲ್ಲಿ ನೋಡೋಣ. ಕನ್ನಡ ಸಾಹಿತ್ಯ ರೂಪಗಳಲ್ಲಿ ಒಂದು ಪ್ರಮುಖವಾಗಿರ್ತಕ್ಕಂಥ ಒಂದು ರೂಪ ಯಾವುದು ಅಂತಂದರೆ ಬೆದಂಡೆ. ಬೆದಂಡೆ ಈ ಶಬ್ದದ ತದ್ಭವ ರೂಪ ಯಾವುದು? ಬೆದಂಡೆ ಶಬ್ದದ ತದ್ಭವ ರೂಪ ಯಾವುದು? ಆನ್ಸರ್ ಬಂದ್ಬಿಟ್ಟು ವೈದಂಡಿಕ. ಬೆದಂಡೆಯ ತದ್ಭವ ರೂಪ ವೈದಂಡಿಕ. ವೈದಂಡಿಕ ಪದದ ಅರ್ಥ, ವೈದಂಡಿಕ ಪದದ ಅರ್ಥ ವೀಣೆಯ ಹಿಮ್ಮೇಳವಿಲ್ಲದೆ ಹಾಡುವ ಹಾಡು. ವೀಣೆಯ ಹಿಮ್ಮೇಳವಿಲ್ಲದೆ ಹಾಡುವ ಹಾಡು. ಒಂದು ಕಂದ ಒಂದು ವೃತ್ತ ಜಾತಿ, ಒಂದು ಕಂದ ಒಂದು ವೃತ್ತ ಜಾತಿ ಪರ್ಯಾಯವಾಗಿ ಸೇರಿ ಆಗುವ ಪಾಡುಗಬ್ಬವೇ ವೈದಂಡಿಕ ಅಥವಾ ಬೇದಂಡೆ. ಇದು ಜನಪದ ಮೂಲ ದೇಶಿ ಕಾವ್ಯ. ಜನಪದ ಮೂಲದ ದೇಶಿ ಕಾವ್ಯ ಪದ್ಧತಿ ಯಾವುದು ಅಂದರೆ ಬೆದಂಡೆ. ಶಾಂತಿನಾಥನ ಸುಕುಮಾರ ಚರಿತೆ, ಶಾಂತಿನಾಥನ ಸುಕುಮಾರ ಚರಿತೆ ಕಥೆಯಲ್ಲಿ ಬೆದಂಡೆಯ ಪ್ರೇಮಿಗಳನ್ನು ಈ ಹೆಸರಿನಿಂದ ಕರೆಯಲಾಗಿದೆ. ಈ ಹೆಸರಿನಿಂದ ಕರೆಯಲಾಗಿದೆ. ಆನ್ಸರ್ ಬಂದ್ಬಿಟ್ಟು ನಾಣಿಲಿ. ನಾಣಿಲಿ, ನಾಣಿಲಿ ಅಂದರೆ ನಾಚಿಕೆ ಇಲ್ಲದವರು ಅಂತ ಅರ್ಥ. ಇನ್ನು ಬೆದಂಡೆ ಎಂಬುದು ಕೇಳಲಿಕ್ಕೂ ನೋಡಲಿಕ್ಕೂ ಇರುವ ದೇಶಿಗಾನದ ದೃಶ್ಯಕಲೆ ಎಂದವರು. ದೇಶಿಗಾನದ ನೃತ್ಯಕಲೆ ದೃಶ್ಯಕಲೆ ಅಂತಂದವರು ಕೆ.ಪಿ. ವೆಂಕಟಪ್ಪ ಶೆಟ್ಟಿಯವರು. ಕೆ.ಪಿ. ವೆಂಕಟಪ್ಪ ಶೆಟ್ಟಿಯವರು. ಪ್ರಾಚೀನ ಕನ್ನಡ ಸಾಹಿತ್ಯ ರೂಪಗಳಲ್ಲಿ ಪ್ರಮುಖವಾದ ಇನ್ನೊಂದು ರೂಪ ಯಾವುದು ಅಂತಂದರೆ ಚತ್ತಾಣ. ಚತ್ತಾಣ. ಚತ್ತಾಣ ಪದದ ತದ್ಭವ ರೂಪ ಯಾವುದು ಅಂದರೆ ಚಿತ್ರಾಯಣ. ಚಿತ್ರಾಯಣ.
ಬೇದಂಡೆ ಚಿತ್ತಾಣಗಳ ಉಲ್ಲೇಖ, ಬೆದಂಡೆ ಮತ್ತು ಚಿತ್ತಾಣಗಳ ಉಲ್ಲೇಖ ಈ ಕಾವ್ಯದಲ್ಲಿ ಕಂಡುಬರುತ್ತದೆ. ಯಾವುದು ಅಂದರೆ ಕವಿರಾಜ ಮಾರ್ಗದಲ್ಲಿ, ಕವಿರಾಜ ಮಾರ್ಗ ಕೃತಿಯಲ್ಲಿ ಬೆದಂಡೆ ಮತ್ತು ಚಿತ್ತಾಣಗಳ ಉಲ್ಲೇಖ ಕಂಡುಬರ್ತದೆ. ಚಿತ್ತಾಣ ಬೆದಂಡೆ ಎಂಬ ಪದ್ಯ ಜಾತಿಗಳು ನಮಗೆ ತಿಳಿದ ಮಟ್ಟಿಗೆ ಸಂಸ್ಕೃತದ ಅಲಂಕಾರ ಗ್ರಂಥಗಳಲ್ಲಿ ಕೂಡ ಎಲ್ಲಿಯೂ ಉತ್ತಮವಾಗಿಲ್ಲ ಎಂದು ಹೇಳಿದವರು ಯಾರಂದರೆ ತೀನಂ ಶ್ರೀಕಂಠಯ್ಯರವರು. ಏನು ಹೇಳ್ತಾರೆ ತೀನಂ ಶ್ರೀಕಂಠಯ್ಯನವರು? ಚತ್ತಾಣ ಬೆದಂಡೆ ಎಂಬ ಪದ್ಯಜಾತಿಗಳು ನಮಗೆ ತಿಳಿದ ಮಟ್ಟಿಗೆ ಸಂಸ್ಕೃತದ ಅಲಂಕಾರ ಗ್ರಂಥಗಳಲ್ಲಿ ಕೂಡ ಎಲ್ಲಿಯೂ ಉತ್ತಮವಾಗಿ ಇಲ್ಲ ಅಂತೇಳಿ. ಈ ಗ್ರಂಥವು ಚತ್ತಾಣ ಲಕ್ಷಣಕ್ಕೆ ಹೆಚ್ಚು ಹತ್ತಿರವಿದೆ. ಚತ್ತಾಣ ಲಕ್ಷಣಕ್ಕೆ ಅತಿ ಹೆಚ್ಚು ಹತ್ತಿರವಿರ್ತಕ್ಕಂತಹ ಒಂದು ಗ್ರಂಥ ಯಾವುದು ಅಂದರೆ ರಟ್ಟ ಕವಿಯ ರಟ್ಟಮತ ಅಂಥೇಳಿ. ಇದು ಒಂದು ಶಾಸ್ತ್ರ ಗ್ರಂಥ ರಟ್ಟಮತ ಅನ್ನೋದು. ಕಂದ, ವೃತ್ತ, ಅಕ್ಷರ, ಚೌಪದಿ, ಗೀತಿಕೆ, ತ್ರಿಪದಿ. ಕಂದ, ವೃತ್ತ, ಅಕ್ಕರ, ಚೌಪದಿ, ಗೀತಿಕೆ ಮತ್ತು ತ್ರಿಪದಿ, ಹೀಗೆ ಒಟ್ಟು 6 ವಿಧಗಳಿರುವುದರಿಂದ ಶಟಸ್ಥಾನಕಾರಿ ಎಂದು ಯಾವುದನ್ನು ಕರಿತೇವೆ? ಚತ್ತಾಣವನ್ನು ಕರಿತೇವೆ. ಕಂದ, ವೃತ್ತ, ಅಕ್ಕರ, ಚೌಪದಿ, ಗೀತಿಕೆ, ತ್ರಿಪದಿ, ಹೀಗೆ 6 ವಿಧಗಳಿರುವುದರಿಂದ ಇದನ್ನು ಶಟಸ್ಥಾನಕಾರಿ ಅಂತ ಕರಿತೇವೆ ಚತ್ತಾಣವನ್ನು. ಇನ್ನೊಂದು ಪ್ರಮುಖ ರೂಪ, ಪ್ರಾಚೀನ ಸಾಹಿತ್ಯ ರೂಪ ಪಗರಣ. ಪಗರಣ ಇದರ ಪ್ರಕರಣದ ತದ್ಭವ ರೂಪವೇ ಪಗರಣ. ಪ್ರಕರಣದ ತದ್ಭವ ರೂಪವೇ ಪಗರಣ. ಸಂಸ್ಕೃತ ನಾಟಕದ 10 ಪ್ರಕಾರಗಳಲ್ಲಿ ಪಗರಣ ಒಂದು ಕೂಡ ಆಗಿದೆ. ಸಂಸ್ಕೃತದ ನಾಟಕದ 10 ಪ್ರಕಾರಗಳಲ್ಲಿ ಪ್ರಕರಣ ಕೂಡ ಒಂದಾಗಿದೆ. ಪಗರಣ ಎಂದರೆ ಹಾಸ್ಯ ಪ್ರಧಾನವಾಗಿರ್ತಕ್ಕಂಥ ನಾಟಕ. ಹಾಸ್ಯ ಪ್ರಧಾನವಾಗಿರ್ತಕ್ಕಂಥ ನಾಟಕಕ್ಕೆ ಪಗರಣ ಅಂತ ಕರಿತೇವೆ. ಇನ್ನೊಂದು ಪ್ರಮುಖ ಸಾಹಿತ್ಯ ರೂಪ ಓವನಿಗೆ. ಓವನಿಗೆ ಅಥವಾ ಒನಕೆವಾಡು. ಇಲ್ಲಿ ಒನಕೆ ಹಿಡಿದು ಭತ್ತ ಕುಟ್ಟುವಾಗ ಅಥವಾ ಭತ್ತ ಕುಟ್ಟುವಾಗ, ಒನಕೆ ಹಿಡಿದು ಭತ್ತ ಕುಟ್ಟುವಾಗ ಹಾಡುವ ಹಾಡುಗಳು ಒನಕೆವಾಡು. ಒನಕೆವಾಡು. ಒನಕೆವಾಡುವಿನ ವಿವರವಾದ ಇನ್ಫಾರ್ಮೇಷನ್, ಮಾಹಿತಿ ಲಭ್ಯವಾಗುವುದು ಈ ವೇದದಲ್ಲಿ, ಋಗ್ವೇದದಲ್ಲಿ. ಒನಕೆವಾಡುವಿನ ವಿವರ ಋಗ್ವೇದದಲ್ಲಿ ಸಿಗುತ್ತದೆ. ಒನಕೆವಾಡು ಹಾಡುಗಳು ಒಳಗೊಂಡಿರುವ ಛಂದಸ್ಸಿನ ರೂಪ ತ್ರಿಪದಿ. ಒನಕೆವಾಡು ಹಾಡುಗಳು ಛಂದಸ್ಸು ತ್ರಿಪದಿ ಛಂದಸ್ಸಿನಲ್ಲಿ ಲಭ್ಯವಾಗ್ತವೆ. ಜನಪದರ ಪ್ರಾರ್ಥನೆ ಗೀತೆಗಳೆಂದು ಕರೆಯಲಾಗುವ ಹಾಡುಗಳು ಓವನಿಗೆ. ಭಗವಂತನ ಇಲ್ಲವೇ ಒಡೆಯನ ಅನಿಸಿಕೆ ಅಥವಾ ಪ್ರಿಯಕನ ಅನಿಸಿಕೆ ಎಂದು ಅರ್ಥೈಸುವ ಹಾಡುಗಳಿಗೆ ಓವನಿಗೆ ಅಂತ ಕರೀತಾರೆ. ನೆಕ್ಸ್ಟ್ ಸಾಹಿತ್ಯ ರೂಪ ಚಂಪು. ಚಂಪು ಗದ್ಯ ಪದ್ಯ ಮಿಶ್ರಿತವಾದ ರೂಪವೇ ಚಂಪು. ಗದ್ಯ ಪದ್ಯ, ಗದ್ಯ ಮತ್ತು ಪದ್ಯ ಮಿಶ್ರಿತವಾದ ರೂಪವೇ ಚಂಪು. ಗದ್ಯ ಪದ್ಯಗಳ ಮಿಶ್ರಣದಿಂದ ಕೂಡಿದ ಚಂಪುವಿನಲ್ಲಿ ಹೆಚ್ಚಾಗಿ ಬಳಕೆಯಾಗುವುದು ಪದ್ಯ. ಸುಮಾರು 10ನೇ ಶತಮಾನದಿಂದ 12ನೇ ಶತಮಾನದ ಮಧ್ಯಭಾಗದಲ್ಲಿ ಕನ್ನಡದಲ್ಲಿ ಈ ಸಾಹಿತ್ಯ ಯುಗ ಕಂಡುಬರುತ್ತದೆ, ಅಂದರೆ ಚಂಪು ಸಾಹಿತ್ಯ ಕಂಡುಬರುತ್ತದೆ. ಕನ್ನಡದಲ್ಲಿ ಚಂಪುವಿನಲ್ಲಿ ಕೃತಿ ರಚನೆ ಮಾಡಿದ ಮೊದಲ ಕವಿ ಯಾರು ಅಂದರೆ ಪಂಪ. ಪಂಪರವರು. ಆದಿಪುರಾಣ ಬರ್ತದೆ. ಆದಿಪುರಾಣ ಚಂಪುವಿನಲ್ಲಿ ರಚನೆಯಾದ ಮೊದಲ ಕೃತಿ ಮತ್ತು ಕವಿ ಕೂಡ ಪಂಪರು. ಚಂಪುವಿನ ಸಮೃದ್ಧಿಯ ಕಾಲ ಯಾವುದು ಅಂದ್ರೆ ಕ್ರಿಸ್ತಶಕ 10ನೇ ಶತಮಾನ. 10ನೇ ಶತಮಾನ ಚಂಪುವಿನ ಸಮೃದ್ಧಿಯ ಕಾಲ. ಚಂಪು ಕಾವ್ಯಗಳಲ್ಲಿ ಅತಿಯಾಗಿ ಬಳಕೆಯಾದ ವೃತ್ತ ಯಾವುದು ಅಂದ್ರೆ ಚಂಪಕಮಾಲ ವೃತ್ತ. ಚಂಪಕಮಾಲ ವೃತ್ತ ಚಂಪು ಕಾವ್ಯಗಳಲ್ಲಿ ಅತಿ ಹೆಚ್ಚು ಬಳಕೆಗೊಂಡಿದೆ. ಚಂಪು ಕಾವ್ಯ ರಚಿಸಿದ ಅತಿ ಹೆಚ್ಚು ಕವಿಗಳು ಈ ಧರ್ಮಕ್ಕೆ ಸೇರಿದವರಾಗಿದ್ದಾರೆ, ಅಂದರೆ ಜೈನ ಧರ್ಮಕ್ಕೆ ಸೇರಿದವರಾಗಿದ್ದಾರೆ. ಚಂಪು ಕಾವ್ಯಗಳಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಬಳಕೆಯಾಗಿರುವ ಪ್ರಮುಖ ಛಂದೋಜಾತಿ ಅಂದರೆ ಕಂದಪದ್ಯ. ವೃತ್ತ ಯಾವುದು ಅಂದರೆ ಚಂಪಕಮಾಲ ವೃತ್ತ. ಛಂದೋಜಾತಿ ಯಾವುದಂದರೆ ಕಂದಪದ್ಯ ಅತಿ ಹೆಚ್ಚು ಬಳಕೆಯಾಗಿದ್ದು. ಚಂಪುವಿನ ಮೂಲ ಎಂಬ ಲೇಖನ ಬರೆದವರು ಯಾರು? ಚಂಪುವಿನ ಮೂಲ ಎಂಬ ಲೇಖನ ಬರೆದವರು ಯಾರು ಅಂದರೆ ರಂಗಂಶ್ರೀ ಮುಗುಳಿಯವರು.
ಸ್ಟಡೀಸ್ ಇನ್ ಚಂಪು ಲಿಟ್ರೇಚರ್ ಎಂಬ ಪ್ರೌಢ ಗ್ರಂಥವನ್ನು ಬರೆದವರು ಡಾಕ್ಟರ್ CR Deshpande ಅವರು. CR Deshpande ಅವರು ಸ್ಟಡೀಸ್ ಇನ್ ಚಂಪು ಲಿಟ್ರೇಚರ್. ನಲಚಂಪು ಕೃತಿಯ ಕರ್ತೃ ಯಾರು? ನಲಚಂಪು ತ್ರಿವಿಕ್ರಮ. ತ್ರಿವಿಕ್ರಮ ನಲಚಂಪು. ಯಶಸ್ತಿಲಕ ಕೃತಿಯ ಕರ್ತೃ ಸೋಮದೇವ. ವಸ್ತುಕ ವರ್ಣಕ ಎಂಬ ಲೇಖನ ಬರೆದವರು ಕೆ ಶಂಕರ ಭಟ್ಟ. ಕೆ ಶಂಕರ ಭಟ್ಟ. ಸಂಸ್ಕೃತದಲ್ಲಿ ಚಂಪುವಿನ ಲಕ್ಷಣವನ್ನು ಮೊದಲು ಹೇಳಿದವನು ಯಾರು ಅಂದರೆ ದಂಡಿ. ಕಾವ್ಯದರ್ಶದಲ್ಲಿ ಹೇಳಿದ್ದಾನೆ. ಕಾವ್ಯಾದರ್ಶದಲ್ಲಿ ದಂಡಿ ಚಂಪುವಿನ ಲಕ್ಷಣವನ್ನು ಸಂಸ್ಕೃತ ಭಾಷೆಯಲ್ಲಿ ಹೇಳಿದ್ದಾನೆ. ಕನ್ನಡ ಕವಿಗಳಲ್ಲಿ ಚಂಪು ಎಂದು ಮೊದಲು ಪ್ರಸ್ತಾಪ ಮಾಡಿದ ಕವಿ ಯಾರಂದರೆ ಎರಡನೇ ನಾಗವರ್ಮ, ತನ್ನ ಕೃತಿಯಾದ ಕಾವ್ಯಾವಲೋಕನದಲ್ಲಿ. ಚಂಪುವಿನಲ್ಲಿ ಬಹುಪಾಲು ಬಳಕೆಯಾಗುವ ಪದ್ಯ ರೂಪ ಯಾವುದಂದ್ರೆ ಕಂದ ಪದ್ಯ. ಬಹುಪಾಲು ಬಳಕೆಯಾಗುವ ಪದ್ಯ ರೂಪ ಯಾವುದಂದ್ರೆ ಕಂದ ಪದ್ಯ. ಚಂಪು ಕಾವ್ಯಗಳು ವಸ್ತುಕ ಕಾವ್ಯಗಳು ಅಥವಾ ಓದುಗಬ್ಬಗಳು. ಮತ್ತೊಂದು ಸಾಹಿತ್ಯ ರೂಪ ಅಷ್ಟಕ. ಅಷ್ಟಕ 8 ಪದ್ಯಗಳ ರಚನೆಯೇ ಅಷ್ಟಕ. 8 ಪದ್ಯಗಳ ರಚನೆಯೇ ಅಷ್ಟಕ. 8ರಿಂದ 12 ಕೂಡ ಇರ್ಬೋದು. 8ರಿಂದ 12 ಪದ್ಯಗಳ ಇದ್ದರೂ ಕೂಡ ಅದನ್ನು ಅಷ್ಟಕ ಅಂತಲೇ ಕರೀತಾರೆ. ಅಷ್ಟಕ ಸಾಹಿತ್ಯದ ಮೊದಲ ಕೃತಿ ಯಾವುದು ಅಂದ್ರೆ ಗಜಾಷ್ಟಕ. ಅಷ್ಟಕ ಕೃತಿಯ ಮೊದಲ ಕೃತಿ ಯಾವುದಂದರೆ ಗಜಾಷ್ಟಕ, ಸೈಗೋಟ್ ಶಿವಕುಮಾರ್ ಅವರು ಬರೆದಿರ್ತಕ್ಕಂಥದ್ದು. ಅಷ್ಟಕ ಸಾಹಿತ್ಯಕ್ಕೆ ಪ್ರೇರಣೆಯಾದ ಸಾಹಿತ್ಯ ಯಾವುದು ಅಂದರೆ ಸಂಸ್ಕೃತ. ಸಂಸ್ಕೃತ ಸಾಹಿತ್ಯದಿಂದ ಪ್ರೇರಣೆ ಹೊಂದಿ ಅಷ್ಟಕ ಸಾಹಿತ್ಯ ಕನ್ನಡದಲ್ಲಿ ಬಳಕೆಯಾಗಿದೆ. ಪ್ರಾಚೀನ ಕಾಲದ ಸಾಹಿತ್ಯ ರೂಪಗಳಲ್ಲಿ ಭಾವಗೀತೆಯಂತಿರುವ ಸಾಹಿತ್ಯ ರೂಪ ಅಷ್ಟಕ. ಭಾವಗೀತೆಗೆ ಹೋಲಿಕೆಯಾಗುವಂಥದ್ದು ಇದು ಅಷ್ಟಕ. ಅಷ್ಟಕಗಳ ಪ್ರಧಾನ ವಿಷಯ ಯಾವುದಂದ್ರೆ ಭಕ್ತಿ ಮತ್ತು ವೈರಾಗ್ಯ. ಭಕ್ತಿ ಮತ್ತು ವೈರಾಗ್ಯ ಅಷ್ಟಕಗಳ ಪ್ರಧಾನವಾಗಿರ್ತಕ್ಕಂಥ ವಿಷಯ. ಈ ವಿಷಯದ ಮೇಲೆ ಅಂದರೆ ಭಕ್ತಿ ಮತ್ತು ವೈರಾಗ್ಯದ ಮೇಲೆ ಭಾವಗೀತೆಗಳ ರೂಪದಲ್ಲಿ ಅಷ್ಟಕಗಳು ರಚನೆಯಾಗಿವೆ. ಅಷ್ಟಕಗಳು ಹೆಚ್ಚಾಗಿ ರಚನೆಯಾದದ್ದು ಎಲ್ಲಿ ಅಂದರೆ ವೃತ್ತಗಳಲ್ಲಿ. ಅಷ್ಟಕಗಳು ಹೆಚ್ಚಾಗಿ ರಚನೆಯಾಗಿದ್ದು ವೃತ್ತಗಳಲ್ಲಿ ರಚನೆಯಾಗಿದೆ ಅಂತ. ಗಜಾಷ್ಟಕ ಅಂತ ಬರ್ತದೆ. ಗಜಾಷ್ಟಕ ಇದೊಂದು ಗಜಶಾಸ್ತ್ರ. ಗಜಾಷ್ಟಕ ಒಂದು ಗಜಶಾಸ್ತ್ರ ಕೃತಿ.
ಶತಕ. ಶತಕ ಇದು ಕೂಡ ಒಂದು ಪ್ರಾಚೀನ ಸಾಹಿತ್ಯ ರೂಪ. 100 ಪದ್ಯಗಳ ರಚನೆ, 100 ಪದ್ಯಗಳ ರಚನೆಗೆ ಶತಕ ಅಂತ ಕರೀತಾರೆ. 100 ಪದ್ಯಗಳ ರಚನೆಯೇ ಶತಕ. ಕನ್ನಡದ ಮೊದಲ ಶತಕ ಕೃತಿ ಯಾವುದು ಅಂದರೆ ನಾಗವರ್ಮಾಚಾರ್ಯನ ಚಂದ್ರ ಚೂಡಾಮಣಿ ಶತಕ. ಚಂದ್ರ ಚೂಡಾಮಣಿ ಶತಕ ನಾಗವರ್ಮಾಚಾರ್ಯರದು. ಆರ್ ನರಸಿಂಹಾಚಾರ್ಯರು ತಮ್ಮ ಕರ್ನಾಟಕ ಕವಿಚರಿತೆ ಕೃತಿಯಲ್ಲಿ ಪಟ್ಟಿ ಮಾಡಿದ ಶತಕಗಳ ಸಂಖ್ಯೆ 67. ಕನಕದಾಸರ ಹರಿಭಕ್ತಿ ಸಾರ. ಕನಕದಾಸರ ಹರಿಭಕ್ತಿ ಸಾರದಲ್ಲಿರೋ ಸ್ತುತಿ ವಿಷ್ಣು ಸ್ತುತಿ. ಕನ್ನಡ ಶತಕಗಳು ಎಂಬ ಲೇಖನ ಬರೆದವರು ಎಂ ಮರಿಯಪ್ಪ ಭಟ್ಟ. ಭಾರತೀಯ ಭಾಷೆಗಳಲ್ಲಿ ಪ್ರಥಮವಾಗಿ ತೆಲುಗು ಭಾಷೆಯಲ್ಲಿ ಶತಕ ರಚನೆಯಾಗಿದೆ ಅಂತ ಹೇಳಿದವರು ಎಂ ಮರಿಯಪ್ಪ ಭಟ್ಟರು. ರತ್ನಾಕರ ವರ್ಣಿಯ ತ್ರಿಲೋಕ ಶತಕವು ಈ ಛಂದಸ್ಸಿನ ರೂಪದಲ್ಲಿದೆ ಅಂದರೆ ಕಂದ ಪದ್ಯ ರೂಪದಲ್ಲಿದೆ. ಶಂಕರದೇವನು ತನ್ನ ಈ ಕೃತಿಯಲ್ಲಿ ವೀರಶೈವ ಸಿದ್ಧಾಂತವನ್ನು ಬೋಧಿಸಿದ್ದಾನೆ. ಶಂಕರ ಶತಕದಲ್ಲಿ ತನ್ನ ವೀರಶೈವ ಸಿದ್ಧಾಂತವನ್ನು ಶಂಕರದೇವರು ಬೋಧಿಸಿದ್ದಾರೆ. ಜೈನ ತತ್ವದ ಪ್ರಕಾರ ಆತ್ಮಸ್ವರೂಪ ಮತ್ತು ಮೋಕ್ಷ ಮಾರ್ಗಗಳ ಇವುಗಳ ನಿರೂಪಣೆ ರತ್ನಾಕರವರ್ಣಿಯ ಯಾವ ಶತಕ ಕೃತಿಯಲ್ಲಿ ಕಂಡುಬರ್ತದೆ ಅಂತಂದರೆ ರತ್ನಾಕರ ಶತಕದಲ್ಲಿ ಕಂಡುಬರ್ತದೆ. ಜೈನ ತತ್ವದ ಪ್ರಕಾರ ಆತ್ಮಸ್ವರೂಪ ಮತ್ತು ಮೋಕ್ಷಗಳ ಮಾರ್ಗ ಇವುಗಳ ನಿರೂಪಣೆ ರತ್ನಾಕರ ವರ್ಣಿಯ ರತ್ನಾಕರ ಶತಕ ಕೃತಿಯಲ್ಲಿ ವಿವರಣೆ ಲಭ್ಯ ಆಗ್ತದೆ, ಸಿಗ್ತದೆ ಅಂತ. ತರಗತಿಗೆ ಹಾಜರಾಗಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.